ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ನೀವೀಗಿಲ್ಲಿ ನೋಡ್ತಿರುವಂಥದ್ದು ಒಂದು ಅಮೂಲ್ಯವಾದ ಸಸ್ಯ. ಅದು ಯಾವುದಂದರೆ ಲೋಳೆ ಸರ. ನೋಡಿ, ಇದು ಎಷ್ಟು ಚೆನ್ನಾಗಿ ಬೆಡ ಬಿಡುತ್ತೆ ಅಂದರೆ ಒಂದು ಗಿಡ ಇಷ್ಟು ದೊಡ್ಡಕ್ಕಾಗಿ ಅದ್ರ ಬುಡದಲ್ಲೆಲ್ಲ ಈ ಥರ ಸಣ್ಣ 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 ಸಸಿಗಳು ಹುಟ್ಟುತ್ತೆ. ಯಾಕಿದು ಲೋಳೆ ಸರ ಒಂದು ಕಾಮನ್ನಾಗೆ ಬೆಳೆಯುವಂಥದ್ದು, ಇದಕ್ಕೇನು ಹೆಚ್ಚು ಶ್ರಮ ಹಾಕುವಂತಿಲ್ಲ. ಆದರೆ ಇವತ್ತು ನಾನು ಯಾಕೆ ಈ ವಿಡಿಯೋ ಮಾಡ್ತಿದ್ದೀನಿ ಅಂದರೆ, ಇದೊಂದು ಇದರಲ್ಲೊಂದು ವಿಶೇಷವಾದ ಒಂದು ವಿಚಾರ ಇರೋದ್ರಿಂದ. ನಾನು ಹೀಗೆ ಹಳೆ ಪುಸ್ತಕಗಳ ಅಂಗಡಿ ಯಾವ್ದಾದ್ರು ಊರಿಗೆ ಹೋದಾಗ ಎಲ್ಲ ನೋಡ್ತಾ ಇರ್ತೀನಿ. ಈ ಹಳೆಯ ಪುಸ್ತಕಗಳ ಒಂದು ಅಂಗಡಿಲೇ ಎಷ್ಟು ಅಮೂಲ್ಯವಾದ ಪುಸ್ತಕಗಳು ಸಿಗುತ್ತೆ ಅಂದರೆ, ನಾನು ಸ್ವಲ್ಪ ಔಷಧಿ ಸಸ್ಯಗಳು, ಮೆಡಿಸಿನಲ್ ಪ್ಲ್ಯಾಂಟು, ಹಳೆ ಸಾಹಿತ್ಯ ಇಂಥದ್ದೆಲ್ಲ ನೋಡ್ತಿರ್ತೀನಿ. ಅರ್ಧ ಬೆಲೆಗೆ ಆ ಪುಸ್ತಕ ಸಿಗುತ್ತೆ. ಅರ್ಧ ಬೆಲೆ ಅಂದರೆ ಅದು ಹಳೇ ಕಾಲ ಯಾವಾಗ ಮುದ್ರಣ ಶುರು ಆಯಿತೋ ಆಗಿಂದ ಇರೋಂಥ ಪುಸ್ತಕ ಎಲ್ಲ ಇರುತ್ತೆ. ಅದ್ರ ಬೆಲೆ ಅವಾಗ ಕಡಿಮೆ ಇರುತ್ತೆ, ಅವರೊಂದು ರೇಟ್ ಫಿಕ್ಸ್ ಮಾಡಿರ್ತಾರೆ. ನಮಗೆ ಯಾವುದೋ ಒಂದು ಅಗತ್ಯ ಇದೆ ಅನಿಸುತ್ತೆ, ತಗೊಳ್ಳೋದು. ಹೀಗೆ ನಾನು ಗದಗ, ಹುಬ್ಬಳ್ಳಿ ಸೈಡು ಎಲ್ಲ ಹೋದಾಗ, ಹಳೆ ಪುಸ್ತಕಗಳ ಅಂಗಡಿಗೆ ಹೋದಾಗ ಅಲ್ಲೊಂದು ಪುಸ್ತಕ ತೊಗೊಂಡು ಬಂದೆ. ಅದೇನು ರಾಜ ನಿಘಂಟುಗಳ ರಾಜ ನಿಘಂಟುಗಳೊಳಗಿರುವ ವಿಚಾರ ಅಂತ ಹೇಳಿ ಬರ್ದಿರೋದು. ನೋಡೋಣ ಏನಿರುತ್ತೆ ಅಂತ. ಸ್ವಲ್ಪ ಮೆಡಿಸನಲ್ ಪ್ಲ್ಯಾಂಟ್ ಇದೆ. ಆಗ ನೋಡಿದಾಗ ನಾನು ಎಷ್ಟೋ ವರ್ಷದಿಂದ ಲೋಳೆ ಸರ ನೋ ಲೋಳೆ ಸರ ಬೆಳೀತೀನಿ, ನೋಡ್ತೀನಿ, ಯಾವುದೋ ಒಂದಿಷ್ಟು ನಂಗೆ ಗೊತ್ತಿರೋಂಥ ವಿಚಾರಕ್ಕೆ ಉಪಯೋಗಿಸ್ತೀನಿ. ಆದರೆ ನಿಜವಾಗ್ಲೂ ಅದರಲ್ಲಿ ಓದಿದಾಗ ಅಯ್ಯೋ ಇಷ್ಟೆಲ್ಲ ಇದೆಯಾ ಅಂತ ತುಂಬ ಔಷಧಿ ಸಸ್ಯಗಳ ಬಗ್ಗೆ ಅವರು ಕೊಟ್ಟಿದ್ದಾರೆ. ನಾನಿವಾಗ ಅದು ಕೊಟ್ಟಿರೋದು ಎಷ್ಟು ಪೇಜ್ ಇದೆಯೋ ನಾನು ಅದರ ಅದಕ್ಕೆ ಇಷ್ಟೊಂದು ಹೆಸರಿದೆ ಅನ್ನೋದೇ ನನಗೆ ಗೊತ್ತಿರಲಿಲ್ಲ. ಈಗ ಅದಕ್ಕೆ ಇರೋಂಥ ಹೆಸರನ್ನ ಸಂಕ್ಷಿಪ್ತವಾಗಿ ಹೇಳಿಬಿಟ್ಟು ಅದು ಯಾಕೆ ಈ ಥರ ಹೆಸರು ಬಂದಿದೆ ಅನ್ನೋದನ್ನು ಹೇಳ್ತೀನಿ ನಾನು. ಅದೇನೆಂದರೆ ರಾಜನಿಘಂಟು ಅಂತ ಹೇಳಿದ್ರೆ ಅಲ್ಲಿ ಸಂಸ್ಕೃತ ಆಗೆಲ್ಲ ಇರ್ತಿದ್ದಿದ್ದು ರಾಜವೈದ್ಯರು ಮತ್ತು ಅವಾಗೆಲ್ಲ ಈ ಥರದ್ದೇ ವೈದ್ಯಕೀಯ ವೈದ್ಯ ಇದ್ದಿದ್ದರಿಂದ ಆಯುರ್ವೇದ, ಮತ್ತು ಸಂಸ್ಕೃತ ಪಂಡಿತರು ಮತ್ತು ಈ ಔಷಧ ಕೊಡೋಂಥವರೆಲ್ಲ ಬಳಸ್ತಿದ್ದಿದ್ದ ಭಾಷೆ ಸಂಸ್ಕೃತ, ಹಳೆಗನ್ನಡ, ಹೀಗೆ ಹಾಗೆ ಅದೆಲ್ಲ ಮಿಕ್ಸ್ ಆಗಿರುವಂಥ ಸಂಸ್ಕೃತ ಮತ್ತು ಹಳೆಗನ್ನಡ ಎಲ್ಲ ಮಿಕ್ಸ್ ಆಗಿರುವಂಥ ಹೆಸರುಗಳು ನೋಡಿ. ಇದಕ್ಕೆ ಗೃಹಕನ್ಯೆ ಅಂತ ಹೇಳ್ತಾರಂತೆ. ಯಾಕೆ ಅಂತ ಹೇಳ್ತಾರೆ ಅಂದರೆ ಅದು ತುಂಬ ಅವ್ರು ಎಕ್ಸ್ಪ್ಲೈನ್ ಮಾಡಿದ್ದಾರೆ, ನಾನು ಅಷ್ಟೆಲ್ಲ ಮಾಡೋಕ್ಕೋಗಲ್ಲ. ಏನಂದರೆ ಇದು ಮನೆಯ ಸೂರಿಗೆ ಕಟ್ಟಿರ್ತಾರೆ ನೋಡಿ. ಅದು ಯಾಕೆ ಅಂದರೆ ನುಸಿ ಎಲ್ಲ ಬರಲ್ಲ ಅಂತ ಮನೆ ಒಳಗಡೆ ಇದು ಹೀಗೆ ತಿರ್ಗಾ ಮುರ್ಗಾ ಮಾಡಿ ಕಟ್ಟಿರ್ತಾರೆ. ಅದೇನು ಹಾಗೆ ಬೆಳ್ಕೊಳ್ತಿರುತ್ತೆ, ಅದಕ್ಕೇನು ನೀರು ಬೇಡ, ಮಣ್ಣು ಬೇಡ, ಏನು ಬೇಡ ಅಂತ ಅದು ಮತ್ತೆಲ್ಲ ಒಣಗಿ ಹೋದಾಗ ಅದೆಷ್ಟೋ ತಿಂಗಳ ಮೇಲೆ ಒಣಗೋದಾಗ ಬೇರೆ ತಂದು ಕಟ್ತಾರೆ. ಈ ಥರ ಒಂದೊಂದು ಹೀಗಿರುತ್ತೆ ನೋಡಿ. ಇದನ್ನು ಇಲ್ಲಿಗೆ ಒಂದು ದಾರ ಹಾಕಿ ಒಂದೆರಡು ಮೂರು ಇದನ್ನು ಮನೆ ಸೂರಿಗೆ ಕಟ್ಟಿರ್ತಾರೆ. ಅದಕ್ಕೆ ಅದಕ್ಕೆ ನುಸಿ ಎಲ್ಲ ಬರಲ್ಲಂತೆ ಇದು. ಹಾಗಾಗಿ ಗೃಹಕನ್ಯೆ ಅಂತ ಇದಕ್ಕೆ ಹೆಸರಿದೆ. ಹಾಗೆ ಇದಕ್ಕೆ ಏನಂತ ಇದೆ ಅಂತ ಹೇಳಿದ್ರೆ ವಿಪುಲ ಸ್ರವ. ವಿಪುಲ ಸ್ರವ ಅಂತ ಹೇಳಿದ್ರೆ ಏನು, ಬಹಳ ರಸವುಳ್ಳದ್ದು ಅಂತ. ಇವಾಗ ಇದೊಂದು ಕಟ್ಟು ಮಾಡಿದ್ರೆ ಇದರಲ್ಲಿ ತುಂಬ ರಸ ಇರುತ್ತೆ. ವಿಪುಲ ಸ್ರವ ಅಂತ ಇನ್ನೊಂದು ಹೆಸರು. ದೀರ್ಘಪತ್ರಿಕಾ, ಇದಂತೂ ಹೆಸರು ತುಂಬ ಚೆನ್ನಾಗಿದೆ. ದೀರ್ಘಪತ್ರಿಕಾ ಅಂದರೆ ನೋಡಿ, ಇದ್ರ ಎಲೆ ಇದು ಎಷ್ಟೆಷ್ಟು ಉದ್ದ ಇರುತ್ತೆ ನೋಡಿ, ಹೀಗೆ ನೋಡಿ, ಇದು ಇಷ್ಟಿಷ್ಟು ಉದ್ದ ಇರೋದಕ್ಕೆ ಅದಕ್ಕೆ ದೀರ್ಘಪತ್ರಿಕಾ ಅಂತ ಹೆಸರು. ಆನಂತರ ಸಂಕಟಕ. ಆ ಸಂಕಟಕ ಇದರಲ್ಲೇ ಗುಣ ದೋಷಗಳು ಎರಡನ್ನೂ ಈ ಹೆಸರುಗಳಲ್ಲಿದೆ. ಯಾಕಪ್ಪ ಅಂದರೆ ಈ ಥರ ಮುಳ್ಳಿರುತ್ತೆ ನೋಡಿ, ಇದು ಹೀಗೀಗೆ ಕೈಗೆಲ್ಲ ಚುಚ್ಕೊಳ್ಳುತ್ತೆ ಅಂತ ಇದಕ್ಕೆ ಮುಳ್ಳಿರೋದ್ರಿಂದ ಅದಕ್ಕೆ ಸಂಕಟಕ ಅಂತ ಹೇಳ್ತಾರೆ. ಆಮೇಲೆ ಕಂಟಕ ವ್ರತ. ಕಂಟಕ ವ್ರತ ಅಂತ ಹೇಳಿದ್ರೆ ಈ ಎಲೆಗಳ ಸುತ್ತಲೂ, ಈ ಸುತ್ತಲೂ ಈ ಕಂಠದ್ದು ಸುತ್ತಲೂ ಅದು ಮುಳ್ಳಿರೋದಕ್ಕೆ ಕಂಟಕ ವ್ರತ ಅಂತ ಹೇಳ್ತಾರೆ. ಆಮೇಲೆ ಕಪಿಲ ಅಂತ ಹೇಳ್ತಾರೆ. ಕಪಿಲ ಅಂತ ಯಾಕೆ ಹೇಳ್ತಾರೆ ಅಂತ ಅದ್ರಲ್ಲಿ ಕೊಟ್ಟಿದ್ದಾರೆ, ಎಲೆಗಳು ಮಾಗಿ ಪಕ್ವವಾದ ಮೇಲೆ ಕೆಂಪು ನೇರಳೆ ಬಣ್ಣಕ್ಕೆ ತಿರೋದ್ರಿಂದ ತಿರುಗೋದ್ರಿಂದ ಅದಕ್ಕೆ ಕಪಿಲ ಅಂತ ಒಂದು ಹೆಸರಿದೆ ಅಂತ. ಆಮೇಲೆ ಭೃಂಗೇಶ್ನ ಅಂತ ಹೇಳ್ತಾರೆ. ಭೃಂಗೇಷ್ಟ ಅಂದರೆ ಗುಂಗಿ ಹುಳಗಳಿಗೆ ತುಂಬ ಪ್ರಿಯವಾಗಿದ್ದಂತೆ ಈ ಗಿಡ. ಹಾಗಾಗಿ ಭೃಂಗೇಷ್ಟ, ಭೃಂಗೆ ಏನು ಭೃಂಗಗಳು ಅಂತಾರೆ ನೋಡಿ, ಅವಕ್ಕೆ ದುಂಬಿಗಳಿಗೆ ಇಷ್ಟ ಆಗಿರೋದ್ರಿಂದ. ಆಮೇಲೆ ಸ್ಥೂಲ ದಳ, ಏನು ಎಲೆ ಅಂತ ನಾವು ಹೇಳ್ತೀವಿ, ಎಲ್ಲ ತೆಳ್ಳು ಎಲೆ ಆದರೆ ಇದು ದಪ್ಪ ಸ್ಥೂಲ, ದಪ್ಪ ಇರೋದ್ರಿಂದ ಸ್ಥೂಲ ದಳ ಅಂತ ಅದಕ್ಕೆ ಹೇಳ್ತಾರೆ. ಹಾಗೆ ಘೃತಕುಮಾರಿ. ಘೃತಕುಮಾರಿ ಎಷ್ಟು ಚೆನ್ನಾಗಿದೆ ಹೆಸರು ಅಂದರೆ, ಇದರ ಒಂದು ಏನು ಇದು ಇರುತ್ತಲ್ಲ ಅದಕ್ಕೆ ಅದರಲ್ಲೇ ಒಂದು ಪಿಂಡ ಅಂತ ಕೊಡ್ತಾರೆ. ಇದನ್ನು ಅವರೊಂದು ಬೇಯಿಸಿಬಿಟ್ಟು ಕೆಂಡದೊಳಗೆ ಬೇಯಿಸಿ ಇದ್ರದ್ದೊಂದು ರಾಸಾಯನಿಕ ಕ್ರಿಯೆಗೆ ಒಳಪಡಿಸಿದಾಗ ಇದರೊಳಗೆ ತುಪ್ಪದ ಥರ ಒಂದು ರಸ ಇದು ಸ್ರವಿಸುತ್ತೆ, ಮತ್ತು ತುಪ್ಪದ ಥರ ಮಧುರವಾದ ಸುವಾಸನೆಯಿಂದ ಕೂಡಿರೋದ್ರಿಂದ ಅದಕ್ಕೆ ಘೃತಕುಮಾರಿ ಅಂತ ಹೇಳ್ತಾರೆ. ಮತ್ತು ಅಫಲ. ಅಫಲ ಅಂತ ಹೇಳಿದ್ರೆ ಇದರಲ್ಲಿ ಯಾವುದೇ ರೀತಿ ಫಲ ಬಿಡೋದಿಲ್ಲ, ಯಾವುದೇ ರೀತಿ ಹಣ್ಣಾಗಲಿ ಕಾಯಾಗಲಿ ಬಿಡದೇ ಇರೋದ್ರಿಂದ ಅಫಲ ಅಂತ ಹೇಳ್ತಾರೆ.
ಮತ್ತು ಸುರಸ ಅಂತ ಹೇಳ್ತಾರೆ. ಯಾಕೆ ಸುರಸ? ಉತ್ತಮ ರಸವುಳ್ಳದ್ದು ಇದು, ತುಂಬ ರಸ ಇರುತ್ತೆ. ಮತ್ತು ಸುರಸ ಅಂದರೆ ತುಂಬ ಈ ರಸ ಜಾರಿಕೆ ಉಳ್ಳಂಥದ್ದು, ಹಾಗಾಗಿ ಇದಕ್ಕೆ ಸುರಸ ಅಂತ ಕೂಡ ಹೇಳ್ತಾರೆ. ಹೀಗೆ ಇನ್ನೂ ಎಷ್ಟೆಷ್ಟು ನಾವೆಲ್ಲ ಎಲ್ಲೇನೋ alovera ಲೋಳೆಸರ ಹೀಗೆ ಕರಿತೀವಿ, ಇನ್ನೂ ಬಹಳಷ್ಟು ಹೆಸರಿದೆ ಅದಕ್ಕೆ. ತುಂಬ ಅದರಲ್ಲಿ ಏನು ಔಷಧೀಯ ಗುಣಗಳು ಯಾವುದ್ಯಾವುದಕ್ಕೆ ಬರುತ್ತೆ ಅನ್ನೋದೆಲ್ಲ ಇದೆ. ನಾವಿದನ್ನು ನೆಗ್ಲೆಕ್ಟ್ ಮಾಡ್ತಿದ್ವಿ, ಅಯ್ಯೋ ಲೋಳೆಸರ ಅದೊಂದು ರಾಶಿ ಬಿಡುತ್ತಪ್ಪ, ಏನು ಮಾಡೋದು ಅಷ್ಟು ತಗೊಂಡು ಅಂತ. ನಾವು ಯಾವುದೋ ಮನಸ್ಸು ಬಂದಾಗ ನಮಗೆ ಜ್ಞಾಪಕ ಬಂದಾಗ ಒಂದು ಸ್ವಲ್ಪ ತಲೆಗೆ ಸ್ನಾನ ಮಾಡ್ಬೇಕಾದ್ರೆ ದಾಸವಾಳ ಎಲೆ ಇದು ಎಲ್ಲ ಹಾಕ್ಕೊಂಡು ತಲೆ ತಿಕ್ಕೊಳ್ತೀವಿ, ಮುಖಕ್ಕೆ ಉಜ್ಕೊಳ್ತೀವಿ. ಅದೇನು ನಮಗಂತ ಇದರಿಂದ ಭಾರಿ ಒಳ್ಳೆಯದಾಯಿತು ಅಂತೆಲ್ಲ ಯೋಚನೆ ಮಾಡೋಕ್ಕೆ ಹೋಗಲ್ಲ. ಆದರೆ ನಿಜವಾಗ್ಲೂ ನಾನು ಆ ಪುಸ್ತಕ ಓದಿದ್ಮೇಲೆ ನೋಡಿ, ಇದು ಎಲ್ಲಿ ಬೇಕೋ ಅಲ್ಲೆಲ್ಲ ಈ ಪಾಟಿ ಎಷ್ಟು ಪಾಟಲ್ಲಿದೆ ನನ್ನ ಗಿಡದಲ್ಲೇ. ಇವತ್ತು ಚೆನ್ನಾಗಿ ತಂದು ನೀರೆಲ್ಲ ಹಾಕಿಬಿಟ್ಟು ಅದನ್ನು ಪೂರ್ತಿ ಓದಿ ಮನನ ಮಾಡಿಕೊಂಡು ಒಂದೊಂದೇ ಮಾಡಿ ನೋಡಬೇಕು. ಯಾಕಂದರೆ ಅದು ಹಿಂದಿನ ಕಾಲದಿಂದನೇ ಇದಿರೋದ್ರಿಂದ ಇದಕ್ಕೆ ನಾವಿವಾಗ alovera ಲೋಳೆಸರ ಅಂತೀವಿ. ಹಿಂದಿನ ಕಾಲದಲ್ಲೇ ಎಲ್ಲ ರಾಜನಿಘಂಟುಗಳಿಗಾದ್ರ ಹೆಸರುಗಳೆಲ್ಲ ಇದೆ, ಆದರೆ ನಮಗೇನು ಗೊತ್ತಾಗ್ತಿರ್ಲಿಲ್ಲ ಅದ್ರ ಹೆಸರು ಹೇಳಿದ್ರೆ ಇದೇ ಲೋಳೆಸರ ಅಂತ. ಮುಂದೆ ಇದರ ಉಪಯೋಗಗಳನ್ನು ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಈ ಒಂದು ಲೋಳೆಸರ ಅಥವಾ ಘೃತಕುಮಾರಿ ಅಥವಾ ಸುರಸ, ಇದಕ್ಕೆ ಏನು ನನಗೆ ಬಾಯ್ಪಾಠ ಆಗ್ಬಿಡ್ತು. ಕಪಿಲ, ಭೃಂಗೇಷ್ಟ, ಸ್ಥೂಲದಲ, ದಪ್ಪದ ಎಲೆ ಇರೋದ್ರಿಂದ ಅಫಲ ಮತ್ತು ವಿಫುಲಾಸ್ರವ, ಗೃಹಕನ್ಯೆ, ದೀರ್ಘಪತ್ರಿಕಾ, ಸಂಕಟಕ, ಹೀಗೆ ಇದೆಲ್ಲ ಇಷ್ಟು ಹೆಸರೇ ಎಷ್ಟು ಚೆನ್ನಾಗಿದೆ. ಮತ್ತು ಇದ್ರದ್ದು ಯೂಸಸ್ ಏನು ಅಂತ ಹೇಳಿಬಿಟ್ಟು ಮುಂದಿನ ನಾನು ವಿಡಿಯೋದಲ್ಲೇ ಮಾಡ್ತೀನಿ. ನೋಡಿ ಪ್ರಿಯ ವೀಕ್ಷಕರೇ, ಇಂದಿನ ನನ್ನ ಈ ಒಂದು alovera ಅಥವಾ ಈಗ ಇಷ್ಟೊಂದು ಹೆಸರು ಹೇಳಿದ್ನಲ್ಲ, ಯಾವ್ದಾದ್ರು ಒಂದಾದರೂ ನೀವು ಜ್ಞಾಪಕ ಇಟ್ಕೊಂಡು ಅದನ್ನು ಹೇಳಿದ್ರೆ, ಅದನ್ನು ಲೋಳೆ ಸರದ ಜೊತೆ ಇನ್ನೂ ಒಂದು ಎರಡು ಮೂರು ಹೆಸರು ಹೇಳ್ತಾ ಇದ್ದರೆ ಚೆನ್ನಾಗಿರುತ್ತಲ್ವ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು. ನನಗೆ ಇವಾಗಂತೂ ಇದು ತುಂಬ ಆಕರ್ಷಣೀಯವಾಗಿ ಕಾಣ್ತಿದೆ. ಇದ್ರ ಬಗ್ಗೆ ತುಂಬ ತಿಳ್ಕೊಂಡ್ಮೇಲಂತೂ ಓದಿ, ತುಂಬ ಅಂದರೆ ಓದಿ ತಿಳ್ಕೊಂಡ್ಮೇಲಂತೂ ನನಗೆ ಈ ಗಿಡ ತುಂಬ ಇಷ್ಟ ಆಗ್ತಿದೆ. ಇವತ್ತು ಎಷ್ಟು ಚೆನ್ನಾಗಿ ಗಿಡಕ್ಕೆಲ್ಲ ನೀರು ಹಾಕ್ತಾ, ಈಗ ಜಸ್ಟ್ ಎಲ್ಲ ನೀರು ಹಾಕಿದ್ಮೇಲೆ ನಾನು ಇದೊಂದು ವಿಡಿಯೋ ಮಾಡಿದೆ. ಸದಾ ಹಸಿರಾಗಿರುತ್ತೆ, ಯಾವತ್ತೂ ಬಾಡದ ಗಿಡ ಇದು. Thank you so much, ಧನ್ಯವಾದಗಳು.